ಆ ಅಬ್ದುಲ್ ರಹ್ಮಾನ್ ಎನ್ನುವ ಯುವಕ ಈ ದೀಪಕ್ಕೂ ಕೂಡ ಒಂದು ಒಳ್ಳೆಯ ಒಡನಾಟವಿದೆ. ಹಲವಾರು ಸಾರಿ ಮನೆಗಳಿಗೆ ಹೊಯ್ಗೆಗಳನ್ನ ಹಾಕಿದ್ರು. ಆದ್ರೆ 2 ಬಾರಿ ಹೊಯ್ಗೆಗಳನ್ನ ತನ್ನ ಸ್ವಂತ ಖರ್ಚಿನಿಂದ ಹಾಕಿದ್ರು. ಅದೇ ರೀತಿಯಲ್ಲಿ ಎಲ್ಲಾ ವ್ಯವಹಾರಗಳನ್ನು ಕೂಡ ಮಾಡ್ತಾ ಇದ್ರು. ಯಾವುದೇ ಒಂದು ತಪ್ಪನ್ನು ಮಾಡದ ಅಬ್ದುಲ್ ರಹ್ಮಾನ್ ಆತ ಕೊಲೆಯಾಗ್ತಾನೆ ಅಂತ ಹೇಳಿ ಅಬ್ದುಲ್ ರಹ್ಮಾನಿಗೂ ಕೂಡ ಗೊತ್ತಿಲ್ಲ. ಆಸ್ಪತ್ರೆಯಲ್ಲಿರುವಂತಹ ಶಾಫಿ ಎನ್ನುವ ಯುವಕ ಹೇಳ್ತಾ ಇದ್ದಾನೆ, ನಾವು ಯಾರು ಕೂಡ ನಂಬಲಿಲ್ಲ. ಹಿಂದಿನಿಂದ ಖಡ್ಗವನ್ನು ಹಿಡಿದುಕೊಂಡು ಬರುವಾಗ ನಾವನಿಸಿದೆವು ಮರ ಗಿಡಗಳನ್ನ ಕಡಿಲಿಕ್ಕಾಗಿರ್ಬೋದು, ಯಾಕೆಂತ ಹೇಳಿದ್ರೆ ದೀಪಕನ ಜೊತೆಗೆ ನಾವು ನಿತ್ಯವೂ ಕ್ರಿಕೆಟ್ ಮೈದಾನದಲ್ಲಿ ಕ್ರಿಕೆಟ್ ಆಡುವವರು ಅಂತ ಹೇಳಿ. ಆದ್ರೆ ಹಿಂದಿನಿಂದ ಬಂದು ಈ ರೀತಿಯ ನೀಚತನ ಮಾಡ್ತಾರೆ ಅಂತ ಹೇಳಿ ನಾವು ಕನಸಲ್ಲೂ ಕೂಡ ಕಾಣಲಿಲ್ಲ. ಪ್ರೀತಿಯ ಸಹೋದರರೇ, ಇಲ್ಲಿ ಈ 3-4 ದಿವಸ, 2 ದಿವಸಗಳ ಹಿಂದೆ 3 ಆರೋಪಿಗಳನ್ನ ಪತ್ತೆ ಹಚ್ಚಲಾಗಿತ್ತು. ಆ 3 ಯುವಕರು 19 ವರ್ಷದವ, 20 ವರ್ಷದವ, 21 ವರ್ಷದವ. ನಾವಿಲ್ಲಿ ಕೇಳುತ್ತಿರುವುದು, ಈ ಸಣ್ಣ ಯುವಕರ ಹೃದಯದಲ್ಲಿ ವಿಷ ಬೀಜವನ್ನು ಬಿತ್ತಿದವರು ಯಾರು? ಕೈಗಳಲ್ಲಿ ಮೊಬೈಲ್ ಫೋನ್ಗಳನ್ನ, ಕಂಪ್ಯೂಟರ್ಗಳನ್ನ, ಯಂತ್ರಗಳನ್ನ ಬಳಸಿಕೊಂಡು ಏನಾದ್ರೂ ಉದ್ಯೋಗ ಮಾಡಬೇಕಾದ ಇವರ ಕೈಗಳಲ್ಲಿ ಖಡ್ಗವನ್ನು ನೀಡಿದವರು ಯಾರು? ಇವರನ್ನ ಇಷ್ಟು ಸ್ನೇಹಿತನನ್ನ ಕೊಲೆ ಮಾಡುವಷ್ಟು ಅವರ ಹೃದಯದಲ್ಲಿ ಕ್ರೂರತನವನ್ನು ಬೆಳೆಸಿದವರು ಯಾರು? ನಾವಿಲ್ಲಿ ಕೇಳುವಂತಹ ಪ್ರಶ್ನೆಗಳದು. ಅವರ ಮನಸ್ಸಿಗೆ ವಿಷ ಬೀಜವನ್ನ ಬಿತ್ತಿ ಯಾವೊಬ್ಬ ಮನುಷ್ಯನಿಗೂ ಕೂಡ ಸಾಧ್ಯವಿಲ್ಲ ಒಂದು ಸ್ನೇಹಿತನನ್ನ ಕೊಚ್ಚಿ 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 ಕೊಲೆ ಮಾಡುವಂತಹ ಆತ ಪೈಶಾಚಿಕನದಿಂದಲೂ ಕೂಡ ಇನ್ನೂ ಪದಗಳಿಲ್ಲದಂತಹ ಓರ್ವ ಕ್ರೂರಿಯಾಗಿರ್ತಾನೆ. ಅಂತಹ ಕ್ರೂರಿಯನ್ನು ಬೆಳೆಸಿದವರು ಯಾರು? ಆದ್ದರಿಂದಲೇ ಇಲ್ಲಿ ನಾವು ಹೇಳುತ್ತಿರುವುದು, SKSSF ನ ಕಾರ್ಯಕರ್ತರು ಹೇಳುತ್ತಿರುವುದು, ಅಮಾಯಕನಾಗಿರುವ, ಈ ದೇಶದ ಪ್ರೇಮಿಯಾಗಿರುವ, ಈ ದೇಶಕ್ಕಾಗಿ ಈ ಮಣ್ಣಿಗಾಗಿ ಬಹಳಷ್ಟು ಸೇವನೆಯನ್ನು ನೀಡುವ, ಸಮಯ ಸಿಕ್ಕಾಗ ಆ ನಾಡಿನಲ್ಲಿ ಸ್ವಯಂ ಸೇವಕನಾಗಿ ಸೇವೆ ನಿರ್ವಹಿಸುವ ಅಬ್ದುಲ್ ರಹ್ಮಾನ್ ಎನ್ನುವ ಅಮಾಯಕ ಯುವಕನನ್ನ ದಾರುಣವಾಗಿ ಕೊಲೆಗೈಯಲ್ಪಟ್ರೆ ಆ ಕೊಲೆ ಆರೋಪಿಗಳನ್ನ ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆಯನ್ನು ನೀಡಿ ನಾವು ಕೈ ಕಟ್ಟಿ ಕುಳಿತುಕೊಳ್ಳುತ್ತೇವೆ ಅಂತ ಹೇಳಿ ನೀವು ನಿರ್ಧರಿಸುವುದಾದರೆ ಇಲ್ಲ, ನಾವು ಅದಕ್ಕೆ ಒಪ್ಪುವುದಿಲ್ಲ. ಇದರ ಹಿಂದೆ ಯಾರೆಲ್ಲ ಕೈವಾಡಗಳಿವೆ, ಇವತ್ತು ಇದರ ಸೂತ್ರಧಾರಿಗಳು ಯಾರು, ಅದೆಲ್ಲರನ್ನೂ ಕೂಡ ಪತ್ತೆ ಹಚ್ಚಿಕೊಂಡು ಕಾನೂನಿನಡಿಯಲ್ಲಿ ಅವರನ್ನ ಬಂಧಿಸಬೇಕು. ಬಂಧಿಸಿಲ್ಲ ಅಂತ ಹೇಳಿದ್ರೆ ಈ ಮಾತುಗಳನ್ನ ರೆಕಾರ್ಡ್ ಮಾಡಿಟ್ಟುಕೊಳ್ಳಿ. ನಮ್ಮಲ್ಲಿ ನಾವು ಸಹನೆಯಿಂದ ಪ್ರವರ್ತಿಸುವವರು, ನಾವು ಸೌಹಾರ್ದತೆಗಾಗಿ ಯಾವತ್ತು ನೋಡಿದ್ರು ನಮ್ಮ ಬಾಯಲ್ಲಿ ಸೌಹಾರ್ದತೆ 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 ಅಂತ ಹೇಳಿ ಬರ್ತದೆ. ಶಾಂತಿಗಾಗಿ ನಮ್ಮ ಜೀವವನ್ನು ಮುಡಿಪಾಗಿಟ್ಟಿದ್ದೇವೆ, ನಾವು ಈ ನಾಡಿಗಾಗಿ ಜೀವವನ್ನು ಸಮರ್ಪಿಸುತ್ತಿದ್ದೇವೆ. ನಾವು ಹೇಳುತ್ತಿದ್ದೇವೆ, ನಮ್ಮ ಈ ಕಾರ್ಯಕರ್ತರಲ್ಲ, Karnataka ದಲ್ಲಿರುವ ಲಕ್ಷಾಂತರ ಕಾರ್ಯಕರ್ತರನ್ನು ನಿಲ್ಲಿಸಿಕೊಂಡು ನ್ಯಾಯ ಸಿಗುವ ತನಕವೂ ಕೂಡ ಹೋರಾಟ ಮುಂದುವರಿಸಲಿಕ್ಕಿದೆ. ಆದ್ದರಿಂದ ಪೊಲೀಸ್ ಇಲಾಖೆ ಇದನ್ನು ಸ್ಪಷ್ಟವಾಗಿ ಹೇಳುತ್ತಿದ್ದೇವೆ, ನೀವು ಇದರಲ್ಲಿ ಎಲ್ಲ ರೀತಿಯ ಸಹಕಾರಗಳನ್ನು ನೀಡಿ ಇಲ್ಲಿ ನ್ಯಾಯವನ್ನು ಒದಗಿಸಬೇಕು. ಕೊನೆಯದಾಗಿ ಮಾತುಗಳನ್ನು ಹೇಳುತ್ತೇನೆ. ಇಲಾಖೆ ಕಾನೂನು ಒಂದು ಶಿಕ್ಷೆಯನ್ನು ಕೊಡಬಹುದು ಸ್ನೇಹಿತರೆ, ಆದ್ರೆ ಋಣ ಅಂತ ಹೇಳಿ ಒಂದು ಇದೆ. ಅದೇ ರೀತಿಯಲ್ಲಿ ಅಲ್ಲಾಹನ ಶಿಕ್ಷೆ ಅಂತ ಹೇಳಿ ಒಂದು ಇದೆ, ದೈವನ ಶಿಕ್ಷೆ ಅಂತ ಹೇಳಿದೆ. ಎಷ್ಟೇ ತಪ್ಪು ಮಾಡಿದ್ರೂ ಕೂಡ ಒಂದಲ್ಲ ಒಂದು ಉಪ್ಪು ಕುಡಿದವನು ನೀರು ಕುಡಿಲೇಬೇಕು ಅಂತ ಹೇಳ್ತಾರೆ. ತಲೆಗೆ ಬಿದ್ದ ನೀರು ಕಾಲಿಗೆ ಸುರಿದು ಬರ್ತದೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಹೇಳುತ್ತೇವೆ, ನಿಮ್ಮ ಯಾರು ಕೊಲೆ ಮಾಡಿದ್ದಾರೋ, ಯಾರು ಕೊಲೆಗೆ ಸಹಕಾರ ಮಾಡಿದ್ದಾರೋ ಅವರೆಲ್ಲರೂ ಕೂಡ ಒಂದಲ್ಲ ಒಂದು ದಿನ ಆ ದೇವನ ಶಿಕ್ಷೆ ಒಂದಲ್ಲ ಒಂದು ದಿನ ಆ ಕುಟುಂಬಕ್ಕೆ ಸಿಕ್ಕೇ ಸಿಗುತ್ತದೆ. ಅದರಲ್ಲಿ ನಮಗೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ಆ ಹೆತ್ತ ಹೆಣ್ಣು ಮಗಳ ಕಣ್ಣೀರಲ್ಲಿಡುವಾಗ ಆ ಕಣ್ಣೀರಿನ ಶಾಪ ತಟ್ಟದಿರುತ್ತಾ? ಇಲ್ಲಿ ಅವರ ಮನೆಯವರು ಇಲ್ಲಿ ಬಂದಿದ್ದಾರೆ, ಅವರ ಒಂದೊಂದು ಕಣ್ಣೀರಿನ ಶಾಪ ತಟ್ಟದಿರುತ್ತಾ? ಆ ಶಾಪ ತಟ್ಟದೆ ಈ ಭೂಮಿಯಿಂದ ಯಾರು ಹೋಗುವುದಿಲ್ಲ. ಆದ್ದರಿಂದ ಪ್ರೀತಿಯ ಸಹೋದರರೇ, ಕೋಮುವಾದವನ್ನು ಪ್ರಚೋದಿಸುವವರು, ಅದೇ ರೀತಿಯಲ್ಲಿ Dakshina kannada ಜಿಲ್ಲೆಯನ್ನ ಕೋಮುವಾದ ಮಾಡಬೇಕು ಅಂತ ಹೇಳಿ ಬರುವವರು, ನಿಮ್ಮೆಲ್ಲರನ್ನೂ ಕೂಡ ಒಂದು ಹದ್ದು ಬಸ್ತಿನಲ್ಲಿಡಬೇಕಾದರೆ ಪೊಲೀಸ್ ಇಲಾಖೆಯಲ್ಲಿ ನಾವು ವಿನಂತಿ ಮಾಡುತ್ತೇವೆ. ಅವರು ಯಾರು ಪ್ರಚೋದನ ಭಾಷಣವನ್ನ ಮಾಡಿದ್ರು, ಅವರು ಯಾರು ಪ್ರಚೋದನೆಗೆ ಕಿಮ್ಮಕ್ಕು ಕೊಟ್ಟರು, ಅವರೆಲ್ಲರನ್ನೂ ಕೂಡ ನೀವು ಬಂಧಿಸದೇ ಇದ್ದಲ್ಲಿ ನಾವು ಲಕ್ಷಾಂತರ ಕಾರ್ಯಕರ್ತರು ಬೀದಿಗಿಳಿಯಬೇಕಾದ ಅವಸ್ಥೆಯನ್ನ ನೀವು ನಿರ್ಮಾಣ ಮಾಡಬೇಡಿ ಅಂತ ಹೇಳುತ್ತಾ, ಇನ್ಶಾ ಅಲ್ಲಾ ಅಬ್ದುಲ್ ರಹ್ಮಾನ್ ಇವತ್ತು ಕೊಲೆಯಾಗಿದ್ದಾನೆ, ಹತ್ಯೆಗೀಡಾಗಿದ್ದಾನೆ. ನಮಗೆ ನೋವಿದೆ. ಇದು ಕೇವಲ ನಮ್ಮ ಒಬ್ಬ ಅಬ್ದುಲ್ ರಹ್ಮಾನ್ ಹತ್ಯೆಯಲ್ಲ, ಇದು ಈ ದೇಶದ ಒಬ್ಬ ಪ್ರಜೆಯ ಹತ್ಯೆಯಾಗಿದೆ. ಈ ದೇಶ ಕಣ್ಣೀರು, ಈ ರಾಜ್ಯ ಕಣ್ಣೀರಿಡ್ತಾ ಇದೆ. ಹಿಂದೂ ಸಹೋದರರು ಕೂಡ ಹೇಳ್ತಾ ಇದ್ದಾರೆ, ಈತನನ್ನ ಕೊಲ್ಲಬಾರದಿತ್ತು ಅಂತ ಹೇಳಿ. ಕೊಲ್ಲುವುದಕ್ಕೆ ಯಾವ ಧರ್ಮವೂ ಕೂಡ ಒಪ್ಪಿಗೆ ಕೊಡುವುದಿಲ್ಲ. ಆದರೆ ಕೊಲ್ಲುವುದನ್ನು ಇವತ್ತಿಗೆ ನಿಲ್ಲಿಸಬೇಕು. ನನಗೆ ಸರ್ಕಾರದೊಂದಿಗೆ ಹೇಳಲಿಕ್ಕಿರುವುದು ಏನು ಅಂತ ಹೇಳಿದ್ರೆ, ಒಂದು ವಿಚಾರ, ಹೇಗೂ ಒಂದು ಕೊಲೆ, ಈಗ 3 ಕೊಲೆ ನಡೆದೋಯ್ತು, ದುಃಖದಲ್ಲಿ ನಾವಿದ್ದೇವೆ. ಆದರೂ ಕೂಡ ನಿನ್ನೆ ಮೂಡಬಿದ್ರೆಯಲ್ಲಿ ಒಂದು ಕಾರಿನಲ್ಲಿ ಖಡ್ಗವನ್ನು ಪೊಲೀಸ್ ಅಧಿಕಾರಿಗಳು ಪತ್ತೆ ಹಚ್ಚಿದ್ರು. ನಂತರ ಹೇಳ್ತಾರೆ ಅದು ದರೋಡೆಗೆ ಅಂತ ಹೇಳಿ. ಯಾವ ದರೋಡೆಗೆ ಕತ್ತಿಯನ್ನು ಹಿಡ್ಕೊಂಡು ಹೋಗ್ತಾರೆ? ಕಾಪುವಿನಲ್ಲಿ ಹಿಡ್ಕೊಂಡ್ರು, ಕಾಪುವಿನಲ್ಲಿ ಕೂಡ ದರೋಡೆ ಅಂತ ಹೇಳ್ತಾ ಇದ್ದಾರೆ. ಈಗಲೂ ಕೂಡ ಇನ್ನೊಂದು ಶವ ಬೀಳ್ಲಿಕ್ಕೆ ಬೇಕಾಗಿ ಈ ಸಂಘ ಪರಿವಾರದವರು ಸುತ್ತುತ್ತಿದ್ದಾರೆ. ಆದ್ದರಿಂದ ಅವರ ಹಡಬುರಿ ಕಟ್ಟಲು ಪೊಲೀಸ್ ಇಲಾಖೆ ತಯಾರಾಗಬೇಕು ಅಂತ ಹೇಳುತ್ತಾ.